ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ. ನಾನು ವಾಗ್ದೇವಿ ಶಾಲೆಯಲ್ಲಿ ಓದುತ್ತಿದ್ದೇನೆ. ಇದು ನನ್ನ ತಂದೆಗಾಗಿ ಪುಟ್ಟ ಕಾಣಿಕೆ.
ಧನ್ಯವಾದಗಳು ಮಗಳೇ.
ಅಪ್ಪ ಎಂದರೆ ಆಕಾಶ. ಅಪ್ಪ ಯಾವುದೇ ಅಪೇಕ್ಷೆ ಇಲ್ಲದೆ ಎಲ್ಲರನ್ನೂ ಪ್ರೀತಿಸುತ್ತಾರೆ. ಸಮಯ ಸಂದರ್ಭ ಅರಿತು ಯಾರ ಮನಸ್ಸಿಗೂ ನೋವಾಗದಂತೆ ವರ್ತಿಸುತ್ತಾರೆ. ಎಲ್ಲಿ ಹೇಗೆ ವರ್ತಿಸಬೇಕೆಂಬುದರ ಜೊತೆಗೆ ತಾಳ್ಮೆ, ಶಿಸ್ತು, ಧೈರ್ಯ ಮತ್ತು ಆತ್ಮವಿಶ್ವಾಸದ ಸ್ಫೂರ್ತಿಯೇ ಅಪ್ಪ. ಅವರಿಂದ ಬಹುಮುಖ್ಯವಾಗಿ ಕಲಿತದ್ದೆಂದರೆ ನಾವು ಯಾವಾಗಲೂ ನುಡಿದಂತೆ ನಡೆಯಬೇಕು. ನನ್ನ ತಂದೆ ಬಡ ಜನರಿಗೆ ಸಹಾಯ ಮಾಡುತ್ತಾರೆ. ಇದರಿಂದ ನಾನು ಕಲಿತದ್ದು ಬಹಳಷ್ಟು. ನನ್ನ ತಂದೆ ಯಾವಾಗಲೂ ಯಾರಿಗೂ ತೊಂದರೆಯಾಗದಂತೆ ಬದುಕಬೇಕೆಂದು ಹೇಳಿಕೊಟ್ಟಿದ್ದಾರೆ. ಕಷ್ಟಪಟ್ಟು ಸುಖವನ್ನು ಪಡೆಯಬೇಕೆಂದು ಕೂಡ ಹೇಳಿಕೊಟ್ಟಿದ್ದಾರೆ. ಮುಂದೆ ಎಷ್ಟೇ ಕೋಪ ತೋರಿಸಿದರೂ ಮನಸ್ಸಿನಲ್ಲಿ ಬೆಟ್ಟದಷ್ಟು ಪ್ರೀತಿ, ಕನಸುಗಳನ್ನು ಹೊಂದಿರುವ ಜೀವವೇ ಅಪ್ಪ. ಅದೇನೋ ಅಪ್ಪ, ನೀನು ನನ್ನನ್ನು ಮಗಳೇ ಅಂತ ಕರೆದಾಗ ನನ್ನ ಮನಸ್ಸಿಗೆ ಏನೋ ಒಂದು ತರಹದ ಸಂತಸ. ನನ್ನ ತಂದೆ ನನ್ನ ಜೀವನದ ಮೊದಲನೇ ನಾಯಕ. ನನ್ನನ್ನು ಹೆಗಲ ಮೇಲೆ ಹೊತ್ತು ಜಗತ್ತನ್ನು ಕಾಣಿಸಿದ ಶಿಕ್ಷಕ ಆತ. ಆತನು ಉಂಡು ನಮ್ಮನ್ನು ಸುಖವಾಗಿಡುವ ಮೂಲಕ ಪರರಿಗಾಗಿ ಬದುಕುವ ಬದುಕನ್ನು ಹೇಳಿಕೊಟ್ಟವ ನನ್ನ ಪ್ರಪಂಚ ನನ್ನಪ್ಪ. ಅಪ್ಪನೆಂದರೆ ಸ್ಫೂರ್ತಿ, ಸ್ಫೂರ್ತಿ ಎಂದರೆ ಅಪ್ಪ. ಅಪ್ಪನೊಳಗೆ ನಾನು, ನನ್ನೊಳಗೆ ಅಪ್ಪ. ಧನ್ಯವಾದಗಳು.
ನೂರು ಕಾಲ ಒಳ್ಳೆಯತನದಿಂದ ಬಾಳು ಮಗಳೇ.
ಧನ್ಯವಾದಗಳು ಅಪ್ಪ.